Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ, ನಾನಿವತ್ತು ತುಲಾರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಎರಡು ಸಾವಿರದ ಇಪ್ಪತ್ತೈದು ತುಲಾರಾಶಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾ ರಾಶಿಯವರಿಗೆ ಯಾವ ಫಲಗಳಿವೆ, ಉದ್ಯೋಗ ರಂಗ, ವೈಯಕ್ತಿಕ ಬದುಕು, ಕೌಟುಂಬಿಕ ಜೀವನ, ಪ್ರೀತಿ ಪ್ರೇಮ ಹೇಗಿರಲಿದೆ, ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿರಲಿದೆ ಎಂಬುದರ ವಾರ್ಷಿಕ ರಾಶಿಫಲ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ತುಲಾರಾಶಿ ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ತುಂಬಾ ಅದೃಷ್ಟವನ್ನು ಹೊಂದಿರುವ ರಾಶಿಗಳಲ್ಲಿ ವೃಷಭದ ನಂತರದ ರಾಶಿ ಅಂದ್ರೆ ಅದು ತುಲಾರಾಶಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ತುಲಾರಾಶಿಯವರಿಗೆ ಕೋಟ್ಯಾಧಿಪತಿಯಾಗುವ ಯೋಗವನ್ನು ಹೊಂದಿದ್ದಾರೆ. ಯಾಕಂದ್ರೆ ಹೊಸ ವರ್ಷದಲ್ಲಿ ತುಲಾರಾಶಿಯವರಿಗೆ ಗುರು, ಕೇತು ಹಾಗೂ ಶನಿ ಗ್ರಹದ ಬಲ ಬಲವಿದೆ. ಹೀಗಾಗಿ ಎಲ್ಲಾ ಯೋಗಗಳು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ತುಲಾರಾಶಿಯವರಿಗೆ ಸಿಗಲಿವೆ. ಇನ್ನು ಉಳಿದ ಗ್ರಹಗಳು ಆ ಕಾಲಕ್ಕೆ ಒಳ್ಳೆಯದು ಹಾಗೂ ಕೆಟ್ಟ ಫಲಗಳನ್ನು ಕೊಡುತ್ತಾ ಹೋಗುತ್ತವೆ. ಆದರೆ ಇದರ ಪರಿಣಾಮ ಹೆಚ್ಚಾಗಿರುವುದಿಲ್ಲ. ಅದೃಷ್ಟ, ಭಾಗ್ಯೋದಯ ಎಲ್ಲವೂ ತುಲಾರಾಶಿಯವರ ಬದುಕಿನಲ್ಲಿ ಬರುವ ಸುಸಂದರ್ಭ ಇದಾಗಿದೆ. ಹಣಕಾಸಿನ ಸ್ಥಿತಿ ಈ ಸಮಯದಲ್ಲಿ ತುಂಬಾ ಉತ್ತಮವಾಗಿರುತ್ತದೆ. ಆರ್ಥಿಕ ಜೀವನದ ಏಳು ಬೀಳು ಎಲ್ಲವೂ ನಿವಾರಣೆಯಾಗುತ್ತದೆ. ಪಂಚಮ ಶನಿ ಕಾಟದಿಂದ ಮುಕ್ತಿಯನ್ನು ಪಡೆಯುವಿರಿ. ಈ ವರ್ಷ ನೀವು ಅನುಭವಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ತುಲಾರಾಶಿ ಎರಡ್ ಸಾವಿರದ ಇಪ್ಪತ್ತೈದು ಶುಭ ಯೋಗಗಳು. ತುಲಾರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಹಲವು ಮಂಗಳಕರ ಯೋಗಗಳನ್ನು ತರಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯವರಿಗೆ ಭಾಗ್ಯ ಯೋಗ, ಕೋಟ್ಯಾಧಿಪತಿ ಯೋಗವಿದೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಚ್ಚು ಧನಲಾಭ ಉಂಟಾಗುತ್ತದೆ. ಹೊಸ ಕ್ಷೇತ್ರದಲ್ಲಿ ಬೆಳವಣಿಗೆ ಕಂಡುಬರಲಿದೆ. ಹೊಸ ಉದ್ಯೋಗದಲ್ಲಿ ಇರುವವರಿಗೆ ಸ್ಥಾನಮಾನ, ಕೀರ್ತಿ ಹೆಚ್ಚಾಗಲಿದೆ. ಅಲ್ಲದೆ ಸರ್ಕಾರಿ ಕೆಲಸವೂ ಸಿಗಲಿದೆ. ತುಲಾರಾಶಿ ಎರಡ್ ಸಾವಿರದ ಇಪ್ಪತ್ತೈದು ವೃತ್ತಿ ಜೀವನ. ತುಲಾರಾಶಿಯವರ ವೃತ್ತಿ ಜೀವನ ಹೊಸ ವರ್ಷದಲ್ಲಿ ಅದ್ಭುತವಾಗಿರುತ್ತದೆ. ಬಿಸ್ನೆಸ್, ಬ್ಯಾಂಕು ಸಂಬಂಧಿಸಿದಂತೆ ಕೆಲವು ಬ್ಯಾಂಗಲ್ ಸ್ಟೋರ್ಸ್ಗಳು ಕೂಡ ಓಪನ್ ಮಾಡ್ಕೋಬಹುದು. ತುಂಬಾನೇ ಒಳ್ಳೇದಾಗುತ್ತೆ ನಿಮ್ಗೆ. ಇಷ್ಟು ವರ್ಷ ನೀವು ಪಂಚಮ ಶನಿ ಇರೋದ್ರಿಂದ ತುಂಬಾ ಕಷ್ಟ ನೋವುಗಳನ್ನು ಅನುಭವಿಸಿದ್ದೀರಿ. ಯಾಕಂದ್ರೆ ಯಾರತ್ರನೂ ಹೇಳ್ಕೊಳಕ್ಕಾಗಲ್ಲ ಅಂತ ಕಷ್ಟ ನೋವುಗಳನ್ನು ನೀವು ತುಲಾರಾಶಿಯವರು ತುಂಬಾನೇ ಅನುಭವಿಸಿದ್ದೀರಿ. ಆದರೆ ಈಗ ನಿಮ್ಗೆ ಶುಭಯೋಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷದಿಂದ ಅಂದ್ರೆ ಜನವರಿಯಿಂದ ನಿಮ್ಗೆ ಒಳ್ಳೆಯ ಕಾಲ ಬಂದಿದೆ ಅಂತ ಹೇಳ್ಬೋದು. ಈಗ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಶನಿ ಮೀನರಾಶಿ ಪ್ರವೇಶ ಮಾಡೋದ್ರಿಂದ ತುಲಾರಾಶಿಯವರಿಗೆ ತುಂಬಾ ಒಳ್ಳೆಯದಾಗ್ತಾ ಇದೆ. ನೀವು ಯಾವುದೇ ಹಣಕಾಸಿನ ಸಮಸ್ಯೆ ಇರ್ಬೋದು, ವಿದ್ಯಾಭ್ಯಾಸದ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಸಮಸ್ಯೆನೂ ನಿಮ್ಗೆ ಈಗ ಪರಿಹಾರ ಆಗುವ ಕಾಲನೇ ಬಂದಿದೆ ಅಂತ ಹೇಳ್ಬೋದು. ತುಂಬಾ ಆರೋಗ್ಯದಲ್ಲಿ ಕೂಡ ನೀವು ತುಂಬಾ ತೊಂದರೆಗಳನ್ನ ಅನುಭವಿಸಿದ್ದೀರಿ, ಆದರೆ ಇನ್ಮುಂದೆ ಆಗಿರೋದಿಲ್ಲ. ಆರೋಗ್ಯದಲ್ಲಿ ತುಂಬಾ ಚೇತರಿಕೆಯನ್ನು ಕಾಣುತ್ತೀರಿ. ಆದರೆ ನೀವು ಒಳ್ಳೆಯ ಮನಸ್ಸುಳ್ಳವರಾಗಿರಬೇಕು. ಯಾಕಂದರೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಿದರೆ ದೇವರು ನಮಗೆ ಕೂಡ ಅದೇ ಕೆಟ್ಟದನ್ನು ಬಯಸುತ್ತಾರೆ. ಹಾಗಾಗಿ ತುಲಾರಾಶಿಯವರು ಮೇಲೊಂದು ಹೊರಗೊಂದು ಇರತಕ್ಕಂಥದ್ದು ಅವರ ಮನಸ್ಥಿತಿಯಾಗಿರುತ್ತದೆ. ಆದರೆ ಈ ವರ್ಷದಲ್ಲಿ ನೀವು ಅದನ್ನೆಲ್ಲ ಬಿಟ್ಟು ಒಳ್ಳೆಯ ಮನಸ್ಥಿತಿಯನ್ನು ಉಳ್ಳವರಾದರೆ ಖಂಡಿತ ನೀವು ಏಳಿಗೆಯನ್ನು ಕಾಣುತ್ತೀರಿ. ಇಲ್ಲ ಅಂದರೆ ಬೇರೆಯವರಿಗೆ ಕೆಟ್ಟದನ್ನ ಬಯಸಿದ್ರೆ ದೇವರು ನಮಗೆ ಅದನ್ನ ರಿಟರ್ನ್ ಮಾಡ್ತಾನೆ. ಕರ್ಮ ರಿಟರ್ನ್ಸ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾರಿಗಾದರೂ ಸರಿ ಒಳ್ಳೆಯದನ್ನ ಬಯಸಬೇಕು. ಕೆಟ್ಟದನ್ನ ಬಯಸಿದರೆ ದೇವರು ನಮಗೂ ಕೂಡ ಕೆಟ್ಟದನ್ನ ಬಯಸ್ತಾರೆ ಅನ್ನೋದನ್ನ ತಿಳ್ಕೊಂಡು ತುಲಾರಾಶಿಯವರು ಮುಂದುವರಿಬೇಕು ಅಂತ ಕೇ ಹೇಳಿದ್ದಾರೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ. ಈ ರಾಶಿಯವರು ಹವಳವನ್ನ ಧರಿಸಿದ್ರೆ, ಅಂದ್ರೆ ಇವರು ಮಧ್ಯ ಬೆರಳಿಗೆ, ಬಲಗೈನ ಮಧ್ಯ ಬೆರಳಿಗೆ ಹವಳವನ್ನ ಧಾರಣೆ ಮಾಡ್ಬೋದು ತುಲಾರಾಶಿಯವರು. ಇದು ಅದೃಷ್ಟದ ಉಂಗುರ ಅಂತ ಹೇಳ್ಬೋದು, ಅದೃಷ್ಟದ ಸ್ಟೋನ್ ಅಂತ ಹೇಳ್ಬೋದು. ಲಕ್ಕಿ ಸ್ಟೋನ್ ಬಂದು ಆರೆಂಜ್ ಕಲರ್ ಹವಳ ಬರುತ್ತೆ ತುಲಾರಾಶಿಯವರಿಗೆ. ಇದನ್ನ ಧಾರಣೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಹೊಸದಾಗಿ ಧಾರಣೆ ಮಾಡೋರು ಹಾಲಿನಲ್ಲಿ ಅದನ್ನ ತೊಳೆದ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ನಂತರ ನೀವು ಬಲಗೈಯಲ್ಲಿ ಧರಿಸಿದ್ರೆ ನಿಮ್ಮ ಯಾವುದೇ ಕಷ್ಟಗಳಿರ್ಬೋದು ಈ ವರ್ಷದಿಂದ ನಿಮ್ಗೆ ಪರಿಹಾರ ಕಾಣ್ತಾ ಹೋಗ್ತೀರಾ. ಸಾಧ್ಯವಾ ಸಾಧ್ಯವಾದಷ್ಟು ಬಡಬಗ್ಗರಿಗೆ ದಾನ ಧರ್ಮಗಳನ್ನು ಮಾಡಿ, ನಿಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ, ವಿದ್ಯಾಭ್ಯಾಸ ಮಾಡೋ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡಿಸಿ, ಖಂಡಿತ ನಿಮ್ಗೆ ತುಲಾರಾಶಿಯವರಿಗೆ ಒಳ್ಳೇದಾಗುತ್ತೆ. ಮತ್ತೆ ಒಳ್ಳೆಯದನ್ನ ಬಯಸಿ, ಬೇರೆಯವರಿಗೂ ಕೂಡ ಒಳ್ಳೆಯದನ್ನ ಬಯಸಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಒಳ್ಳೆ ಶುಭ ಫಲಗಳನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ತುಲಾರಾಶಿಯವರಿಗೆ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಇನ್ ಮುಂದೆ ಕೂಡ ನೀವು ಪ್ರತಿಯೊಂದರಲ್ಲೂ ಏಳಿಗೆಯನ್ನ ಕಾಣ್ತಾ ಹೋಗ್ತೀರಾ. ಅಂದ್ರೆ ಉದ್ಯೋಗ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ನೀವು ಪ್ರಗತಿಯನ್ನ ಕಾಣ್ತೀರಾ. ಯಾಕಂದ್ರೆ ಪಂಚಮ ಶನಿ ಮುಕ್ತಾಯ ಆಗ್ತಾ ಇದೆ. ಈ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕರಿಂದ ನಿಮ್ಗೆ ಪಂಚಮ ಶನಿ ಮುಕ್ತಾಯವಾಗಿ ನೀವು ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದಾನೇ ನಿಮ್ಗೆ ಒಳ್ಳೆ ಕಾಲ ಬಂದಿದೆ ಅಂತ ಹೇಳ್ಬೋದು. ಆದರೆ ಮಾರ್ಚ್ ಮುಗಿದ ನಂತರ ನಿಮ್ಗೆ ಇಪ್ಪತ್ತೊಂಬತ್ತು ತಾರೀಕಿನ ನಂತರ ಶುಭ ಫಲಗಳು ಆರಂಭವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ದಾನ ಧರ್ಮಗಳನ್ನ ಮಾಡ್ತಾ ಹೋಗಿ, ಮತ್ತೆ ದೇವರಲ್ಲಿ ನಂಬಿಕೆ ಇಡಿ. ಪ್ರತಿಯೊಬ್ಬರನ್ನ ಕಾಪಾಡೋದು ದೇವರು. ಹಾಗಾಗಿ ನೀವು ಪ್ರತಿ ಈ ಕ್ಷಣದಲ್ಲೂ ದೇವರನ್ನ ನಂಬ್ತಾ ಹೋಗಿ, ಯಾವತ್ತೂ ದೇವರು ಕೈ ಬಿಡೋದಿಲ್ಲ ನಂಬಿದವ್ರನ್ನ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಪ್ಲೀಸ್ ಫ್ರೆಂಡ್ಸ್. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ವಿಷಯ ಅರ್ಥ ಆಗೋದಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಮತ್ತೆ ತುಲಾರಾಶಿ ಬಗ್ಗೆ ಕೊಟ್ಟಿರೋ ವಿವರಣೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ ಯಾವ ರಾಶಿ ಬಗ್ಗೆ ತಿಳಿಸ್ಬೇಕು ಅನ್ನೋದು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ಗೆ ಕಮೆಂಟ್ ಅನ್ನ ಹಾಕಿ, ನಾನು ಆ ವಿಷಯದ ಬಗ್ಗೆ ನಿಮ್ಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ ನೀವು ಬೆಳ್ಳಿ ಅಥವಾ ಚಿನ್ನದ ರಿಂಗನ್ನ ತೊಡ್ಬೋದು. ನಮಗೆ ಸಾಧ್ಯವಿಲ್ಲ, ಚಿನ್ನದ ಉಂಗುರ ತಗೊಳ್ಳೋದಿಕ್ಕೆ ಆಗೋದಿಲ್ಲ ಅನ್ನೋರು ಬೆಳ್ಳಿಯಲ್ಲಿ ಅವಳನ್ನ ಹಾಕಿ ಈ ರೀತಿ ಉಂಗುರನ ಮಾಡಿಸ್ಕೊಂಡು ನೀವು ಕೈಗೆ ಹಾಕೋಬಹುದು. ಅದೇ ಹೇಳಿದ ಹಾಗೆ ಮೊದಲು ಹಾಲಿನಿಂದ ತೊಳೆದು ನಂತರ ನೀವು ಕೈಯಲ್ಲಿ ಧರಿಸಬೇಕಾಗುತ್ತದೆ. ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಮತ್ತೆ ತುಲಾರಾಶಿಯವರಿಗೆ ಅಧಿಪತಿ ಬಂದು ಸೂರ್ಯದೇವ. ಸೂರ್ಯದೇವನನ್ನ ನೀವು ಪ್ರಾರ್ಥಿಸಿದರೆ ಬೆಳಗ್ಗೆ ಎದ್ದು ಮುಂಜಾನೆ ನೀವು ಸೂರ್ಯದೇವನಿಗೆ ಒಂದು ನಮಸ್ಕಾರವನ್ನು ಹಾಕಿ ನಿಮ್ಮ ದಿನವನ್ನು ಪ್ರಾರಂಭಿಸಿ. ಆ ದಿನ ನೀವು ಎಷ್ಟು ಏಳಿಗೆ ನೋಡ್ತೀರಾ ಅಂತ, ಎಷ್ಟು ಖುಷಿಯಾಗಿರ್ತೀರಾ ಅನ್ನೋದನ್ನ ನೀವು ಒಂದ್ಸರಿ ಚೆಕ್ ಮಾಡಿ. ಸೂರ್ಯನನ್ನು ನಮಸ್ಕರಿಸಿ ನಂತರ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಡಿ. ಖಂಡಿತ ನೀವು ಏಳಿಗೆಯನ್ನು ಕಾಣಬಹುದು. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Bye friends, bye all.